Hey guys, welcome back. ಇದು ಶುಕ್ರವಾರದ Vlog ರೀ. ಶುಕ್ರವಾರ ನಾನು ಮಾರ್ಗಶಿರ ಲಕ್ಷ್ಮೀ ಪೂಜೆನ ಕಂಪ್ಲೀಟ್ ಮಾಡಿದೆ. ಅಮಾವಾಸ್ಯೆ ಒಳಗೆ ಮೂಡ್ ಮಾಡಬೇಕಾಗಿತ್ತು, ಬಟ್ ನಾನೊಂದು ಮಿಸ್ ಆಗಿರೋದ್ರಿಂದ ಇದು ಫಸ್ಟ್ ಶುಕ್ರವಾರ ಮಾಡಿ ಮುಗಿಸ್ಬೇಕಂತ ಹೇಳಿದರು. ಅದಕ್ಕೆ ನಾನು ನಿನ್ನೆ ಮಾಡಿದೆ ನೋಡಿರಿ. ಇವತ್ತು ಪೂಜೆ ಮಾಡಿದ್ದೆ, ಆಮೇಲೆ ಮೆಂತ್ಯ ಪಲಾವ್ ಮಾಡಿದ್ದೆ. ಅದು ಕೂಡ ಹೆಂಗೆ ಮಾಡಿ ನಾನು ತೋರಿಸಿ ನೋಡಿರಿ. ಈ ವಿಡಿಯೋ ಫುಲ್ ಕಂಪ್ಲೀಟಾಗಿ ನೋಡಿರಿ. ಆಮೇಲೆ ಬೆಳಗ್ಗೆ ಇಲ್ಲಿ ಹೊಸ್ತಲ ಹತ್ರ ಈ ಥರ ರಂಗೋಲಿ ಹಾಕಿದ್ದೀನಿ. ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ಸ್ವಲ್ಪ ದೊಡ್ಡದಾಗಿ ಹಾಕಿ ನೋಡಿರಿ. ಇವತ್ತಿನ ರಂಗೋಲಿ ಈ ಥರ ಇತ್ತು. ಆಮೇಲೆ ಸ್ಟೋವ್ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಂದ್ರೆ ನಾನ್ ವೆಜ್ ಎಲ್ಲ ಮಾಡಿರ್ತೀವಿ ರೀ ನಾವು, ಅದು ಡೈಲಿ ಕ್ಲೀನ್ ಮಾಡ್ತೀನಿ, ಆದರೂ ಒಂದು ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡಿದ್ರೆ ಆಯ್ತು ಅಂತೇಳಿ ಎಲ್ಲ ಚೆನ್ನಾಗಿ ತೊಳೆದಿದ್ದೆ ಇವತ್ತು. ತೊಳೆದು ಈಗ ಅರ್ಶಿನ ಕುಂಕುಮನ ಹಚ್ಚಿ ರಂಗೋಲಿ ಹಾಕಕತ್ತೀನಿ ನೋಡಿರಿ. ಇವತ್ತು ಶಾವ್ಗೆ ಪಾಯಸ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಬೇಡ ಅಂದ್ರೆ ನಮ್ಮ ಮನೆಯವರು ಸ್ವಲ್ಪ ಹೊರಗೆ ಹೋದರು, ಊರಿಗೆ ಹೋಗೋದಿತ್ತು ಅದಕ್ಕಂತೇಳಿ ನಾನು ಇವತ್ತು ಒಂದತ್ತು ನಾನು ಏನು ತಿನ್ನೋದಿಲ್ಲ ನೋಡಿರಿ. ಅದಕ್ಕೆ ಮತ್ತೇನು ಮಾಡಿಬಿಟ್ಟೆ ಅಂದ್ರೆ ಶಾವ್ಗೆ ಬಸದು ಬಿಟ್ಟಿದ್ದೆ ಇವತ್ತು ದೇವ್ರಿಗೆ ಪ್ರಸಾದ. ಆಮೇಲೆ ಪೂಜೆ ಇವತ್ತಿಂದ ಈ ರೀತಿ ಆಗಿತ್ತು ನೋಡಿರಿ. ಆ ಲಾಸ್ಟು ಮಾರ್ಗಶಿರ ಲಕ್ಷ್ಮೀ ಪೂಜೆ ಇದು. ಆಮೇಲೆ ಸಾಯಂಕಾಲ ನಾನಿಲ್ಲಿ ಪಲಾವ್ ಮಾಡಾಕತ್ತಿದ್ದೆ. ಮೆಂತ್ಯ ಸ್ವಲ್ಪ ಇತ್ತು, ಅದಕ್ಕೆ ಮೆಂತ್ಯ ಪಲಾವ್ ಮಾಡಿದ್ರೆ ಆಯ್ತು ಅಂಥೇಳಿ ಮೆಂತ್ಯ ಪಲಾವ್ ಮಾಡಾಕತ್ತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಚಕ್ಕಿ, ಆಮೇಲೆ ಏಲಕ್ಕಿ ಎಲ್ಲ ಹಾಕ್ಕೊಂಡು ನೋಡಿರಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ತಿಳಿಸ್ರಿ. ನಾನಂತರ ಸಿಂಪಲಾಗಿ ಈ ರೀತಿ ಮಾಡಾಕತ್ತೀನಿ ರೀ. ಕಾಯಿ ಏನು ಹಾಕಿಲ್ಲ ನಾನು ಇದಕ್ಕೆ, ನಾರ್ಮಲಾಗಿ ಸಿಂಪಲ್ ಹಾಗೆ ಮಾಡ್ಕೊಕತ್ತೀನಿ ರೀ. ಸ್ವಲ್ಪ ಜೀರಿಗೆ ಸಾಸಿವೆ ಎಲ್ಲ ಹಾಕ್ಕೊಂಡೀನಿ ರೀ ಒಗ್ಗರಣೆಗೆ ಹಾಕ್ಕೊಂಡು. ಇಲ್ಲಿ ಕ್ಯಾರೆಟ್ ಇತ್ತು ನನ್ನ ಹತ್ರ, ಅದಕ್ಕೆ ಕ್ಯಾರೆಟ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉಳ್ಳಾಗಡ್ಡಿ ಆಮೇಲೆ ಸ್ವಲ್ಪ ಕರಿಬೇವು ಎಲ್ಲ ಹಾಕ್ಕೊಂಡು ನೋಡಿರಿ. ಹಸಿ ಬಟಾಣೆದು ಏನಾದ್ರೂ ಹಾಕ್ಕೋಬೋದು ಇದಕ್ಕೆ. ಹಸಿ ಬಟಾಣಿ ನನ್ನ ಕಡೆ ಇರಲಿಲ್ಲ, ಅದಕ್ಕೆ ಅಷ್ಟೇ ಮಾಡಾಕತ್ತೀನಿ ರೀ. ಟೊಮೆಟೊ ಒಂದು ಎರಡು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಆಮೇಲೆ ಇಲ್ಲಿ ಹಸಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಮಿಕ್ಸರ್ಗೆ ಹಾಕ್ಕೊಂಡಿದ್ದೆ. ನೀವು ಕಾಯಿ ಹಾಕೋಂಗಿದ್ರೂ ಇದ್ರೊಳಗನೆ ಹಾಕಿ ಮಿಕ್ಸರ್ಗೆ ಹಾಕೋಬೋದು. ನಾನು ಇಲ್ಲಿ ಕಾಯಿ ಹಾಕಿಲ್ಲ ಇವತ್ತು, ಹಾಗೆ ಮಾಡಾಕತ್ತಿದ್ದೆ ನೋಡಿರಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಕತ್ತೀನಿ. ಸ್ವಲ್ಪ ಟೊಮೆಟೊ ಎಲ್ಲ ಸಾಫ್ಟಾಗಿ ಬರಬೇಕು. ಆಮೇಲೆ ಮೆಂತ್ಯ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಆ ಮೆಂತ್ಯನ ಹಾಕಿಲಿ ಚೆನ್ನಾಗಿ ಮಿಕ್ಸ್ ಮಾಡಾಕತ್ತೀನಿ ರೀ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಅರಿಶಿನ, ಆಮೇಲೆ ಗೊಡ್ಖಾರ ಹಾಕಾಕತ್ತಿದ್ದೆ ನಾನಿಲ್ಲಿ. ಮಸಾಲೆ ಖಾರ ಹಾಕಿಲ್ಲ ಇವತ್ತು, ಇದಕ್ಕೆ ಗೊಡ್ಖಾರನ ಹಾಕೀನಿ ರೀ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿನಿ ಮತ್ತು ಖಾರನ ಹಾಕ್ಕೊಂಡೀನಿ ರೀ. ನೀವು ಖಾರ ಜಾಸ್ತಿ ತಿನ್ನೋದಿಲ್ಲ ಅಂದ್ರೆ ಸ್ವಲ್ಪ ಎರಡರೊಳಗೆ ಒಂದು ಆ ಥರ ಹಾಕ್ಕೋಬೋದು ನೋಡಿರಿ, ನಡಿತೈತಿ. ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕ್ಕೊಂಡು ಚೆಂದ ಮಿಕ್ಸ್ ಮಾಡಿಕೊಂಡೆ ನಾನು. ಇವತ್ತು ಏನು ಅಷ್ಟೊಂದು ಅಡುಗೆ ಮಾಡೋಕೆ ಹೋಗಿಲ್ಲ. ಬೆಳಗ್ಗೆಯಿಂದ ನಾನು ಉಪವಾಸ ಇದ್ದೆ ನೋಡಿರಿ, ಹೀಗಾಗಿ ಅಷ್ಟೊಂದು ಏನು ಅಡುಗೆ ಮಾಡಿಲ್ಲ ಇವತ್ತು ಸಾಯಂಕಾಲ. ಅಕ್ಕಿ ನಿಮ್ಗೆ ಎಷ್ಟು ಆಗುತ್ತೆ ನೋಡಿರಿ, ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಆ್ಯಡ್ ಮಾಡಿ ಅದಕ್ಕೆ ನೀರು ಮಿಕ್ಸ್ ಮಾಡಿಬಿಟ್ರೆ ಆಯ್ತು ಇದು ಮೆಂತ್ಯ ಪಲಾವ್. ಜೊತೆಗೆ ನೀವು ರೈತಾನ ಮಾಡ್ಕೋಬೋದು.
ಸೈಡಿಗೆ ಚಟ್ನಿನೂ ಮಾಡ್ಕೋಬೋದು ರೀ, ಚಲೋ ಅನಿಸುತ್ತೆ. ನಾನೇನು ಮಾಡಲಿಲ್ಲ ಇವತ್ತು. ಸ್ವಲ್ಪ ನಮ್ಮ ಮನೆಯವ್ರು ಬಜ್ಜಿ ತಂಬಂದಿದ್ರು ಸಾಯಂಕಾಲ ಬರಬೇಕಾದ್ರೆ, ಅದ್ರ ಜೊತೆನೇ ತಿಂದ್ರೆ ಆಯ್ತು ಅಂಥೇಳಿ ಇವತ್ತು ನಾನು ಸಿಂಪಲ್ಲಾಗಿ ಇಷ್ಟೇ ಮಾಡಿ ಮುಗಿಸ್ತೀನಿ ನೋಡಿರಿ. ಇವತ್ತು ಪಲಾವ್ ರೆಡಿ ಆಗ್ಲಿಕ್ಕತ್ತಿತ್ತು, ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದರು, ಮತ್ತು ಅವ್ರು ತೊಗೊಂಬಂದ್ರು ನೋಡಿರಿ. ಮತ್ತೆ ನಾನು ಅಂತೇಳ್ಬಿಟ್ಟು ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ ಜೋಡಿಗೆ, ಅದಕ್ಕೇನು ಇವತ್ತು ಸಿಂಪಲ್ಲಾಗಿ ಇಷ್ಟೇ ಮಾಡಿ ಮುಗಿಸಿದ್ದೆ ನೋಡಿರಿ. ಮಾರ್ಗಶಿರ ಲಕ್ಷ್ಮೀ ಪೂಜೆ ಕಂಪ್ಲೀಟ್ ಆಯಿತು. ನಾಲ್ಕು ವಾರ ಮಾಡಿದ್ದೆ ನಾನು. ನೋಡಿರಿ, ಪಲಾವ್ ಮೆಂತ್ಯ ಪಲಾವ್ ರೆಡಿ ಆಗೈತಿ ಇವತ್ತು. ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ ನೈಟು. ನೋಡಿರಿ ಹೆಂಗೆ ಬಂದದ ಅಂಥೇಳಿ ನೀವು ಕಮೆಂಟಲ್ಲಿ ನಂಗೆ ತಿಳಿಸ್ರಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಂತ ಹೇಳ್ತೀನಿ ರೀ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. Thank you for watching friends.